ಏಯ್, ನಿಂಗೆ ಒಬ್ಬನ ಕೈಲ ಕೈ ತೋರ್ಸಿ ಮಾತಾಡಕ್ಕೆ ಬರೋದು, ನಂಗೂ ಮಾತಾಡಕ್ಕೆ ಬರ್ತೈತೆ. ಏಯ್, ಮಾತಾಡಕ್ಕೆ ಬಂದರೆ ಮಾತಾಡ್ಬಿಟ್ಟು ಹೋಗು, ತಲೆ ಎಲ್ಲ ಮಾತಾಡಬೇಡ. ಏನೋ ನಮ್ಮನೆ ಬಾಗಿಲಿಗೆ ನೀನು ಬಂದಿರೋದು? ಹಾಂ, ನಿನ್ನ ಮಗನ್ಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಮಗಳನ್ನ ತೋಟದತ್ರಿಂದ ಗಾಡಿನ ಕುಳ್ಸ್ಕೊಂಬರ್ತಾನೆ? ಹಾಂ, ಎಷ್ಟು ಧೈರ್ಯ ಇದ್ರೆ ನನ್ನ ಮಗಳನ್ನ ಕುಳ್ಸ್ಕೊಂಬರ್ತಾನೆ? ಓಹೋ, ಇದೇನಾ ಕತೆ? ಹಾಂ, ನಾನು ಇನ್ನೇನೋ ಅನ್ಕೊಂಡಿದ್ನಿ, ಇಷ್ಟೇನಾ? ಅಲ್ಲ, ತೋಟದತ್ರಿಂದ ಊರ್ವರ್ಗೂ ಗಾಡಿನ ಕುಳ್ಸ್ಕೊಂಬಂದವನಲ್ಲ, ಅವನಿಗೆ ಎಷ್ಟು ಧೈರ್ಯ ಇರಬೇಕು? ಏನು ನನ್ನ ಮಗಳೇನು ಬಿಟ್ಟಿಗ ಬಿದ್ದವಳ? ಬಿಟ್ಟಿಗ ಬಿದ್ದವಳ ನನ್ನ ಮಗಳು? ಆವತ್ತು ನನ್ನ ತಮ್ಮನ ಏನೋ ಮಾಡಬಾರ್ದು ತಪ್ಪು ಮಾಡಿದ್ನು ಅಂತ ಊರಿನ ಜನ ಎಲ್ಲ ಸೇರಿ ಅವನ್ಗೆ ಅವಳನ್ನ ತಂದು ಕಟ್ಟಿದ್ರಲ್ಲ, ಇವತ್ತು ನಿನ್ನ ಮಗನ ಮಾಡ್ತಾ ಇರೋ ತಪ್ಪಲ್ಲ?
ಯಾವ ಮಗನಪ್ಪ, ಯಾವ ಮಗನ? ನಮ್ಮ ಮಕ್ಳ ಹತ್ರ ಎಲ್ಲ ಗಾಡಿಗಳಿಲ್ಲಪ್ಪ, ಸ್ಕೂಟ್ರ್ ಯಾವ ಇಲ್ಲ ನಮ್ಮ ಮಕ್ಳ ಹತ್ರ.
ಲೈ ನಡಿಯ, ಲೈ ನಡಿಯ. ಓಹ್, ಏನೋ ದೊಡ್ಡ ಘನಂದಾರಿ ಅಂತ ಈ ಮಾತನ್ನ ತಂದು ಹೇಳ್ತಾವನೆ. ಏನೋ ಒಂದೇ ಒಂದು ಹೆಣ್ಮಗು ನಡ್ಕೊಂಬತ್ತಾದೇನೋ, ಅದನ್ನ ಗಾಡಿನ ಕುಳ್ಸ್ಕೊಂಬಂದವನೆ. ಅದೇನು ತಪ್ಪಾ? ತಪ್ಪೇನಾ? ಹಾಂ, ನನ್ನ ಮಗಳು ಸುದ್ದಿಕ ಬರಕ್ಕ ಅವನು ಯಾವನೋ? ಅವತ್ತು ನನ್ನ ತಮ್ಮನ ಬರಲ್ಲ ಅಂತಂದ್ರೆ ಭುಜದ ಮೇಲೆ ಎತ್ಕೊಂಬನ್ನಲ್ಲ, ಇವತ್ತು ನಮ್ಗೇನು ಎತ್ಕೊಂಬರೋದೇನು ತಿಳಿಯಲ್ಲ? ಇದೇ ಲಾಸ್ಟು. ಇನ್ನೊಂದ್ಸರಿ ನನ್ನ ಮಗಳನ್ನ ಗಾಡಿನ ಕರ್ಕೊಂಡ್ ಬಂದವನಂದ್ರೆ ಅವನ್ಕ ಮೂಳಿಗಳೇ ಮುರಿತೀನಿ ನಾನು.
ಲೇ, ಈ ಸ್ಕೂಟ್ರ್ ಇರೋದು ಅವ್ನ ರುದ್ರನ ಹತ್ರ ಅಲ್ಲೇನೆ? ಊನಪ್ಪ, ರುದ್ರನ ಹತ್ರ. ಹೋಗಿ ಅವ್ರ ಮನೆ ಹತ್ರ ಕೇಳ್ತೀರ, ನಮ್ಮನೆ ಬಾಗಿಲಿಗೆ ಏನಕ್ಕಪ್ಪ ಬಂದಿದ್ಯಾ ದೊಡ್ಡ ಮನುಷ್ಯ ನೀನು? ಇಲ್ಲಿ ಬಂದು ಬಡ್ಕಂತ ಇದೀಯಾ? ನಾನು ಇನ್ನೇನೋ ಅಂತ ಕಲವರೋದ್ ನಂಗೆ. ಓ, ನೀನು ಸುಮಾರ್ಗೆ ಇದೆಯಾ ಬಿಡು.
ನಿಮ್ಮ ಯಜಮಾನ್ ಇರಿಲ್ಲಮ್ಮ ಅಲ್ಲೇ ಇರಿಲ್ಲ, ಅದಕ್ಕೆ ಇಲ್ಲಿಗೆ ಬನ್ನಿ. ಏನಮ್ಮ ಕೆಲಸ? ವಯಸ್ಸು ಹುಡುಗಿಕ ವಯಸ್ಸು ಹುಡುಗನ್ಕ? ಹಾಂ, ನನ್ನ ಮಗಳನ್ನ ಯಾಕೆ ಗಾಡಿನ ಕುಳ್ಸ್ಕೊಂಬರ್ಬೇಕಾಗಿತ್ತು ಅವನು? ಯಾಕೆ ಕುಳ್ಸ್ಕೊಂಬರ್ಬೇಕಾಗಿತ್ತು?
ಅಯ್ಯೋ, ನೀನೇ ಒಳ್ಳೆ ಸಂಸಾರಿ ಎತ್ತು. ಅಲ್ಲ, ಇದೇ ಒಂದು ದೊಡ್ಡ ವಿಷಯ ಅಂತ ಇಲ್ಲಿ ಕೇಳಕ್ ಬಂದಿದ್ಯಾ? ಅಯ್ಯೋ ಹೋಗಯ್ಯ ಹೋಗಯ್ಯ, ಏನು ಯಾರನ್ನ ಯಾರು ಕುಳ್ಸ್ಕೊಂಬರಲ್ಲ? ಏನು ಕುಳ್ಸ್ಕೊಂಬಂದಿದ ತಕ್ಷಣ ಅವ್ರಿಗೆ ಸಂಬಂಧ ಕಟ್ಬಿಡೋದಾ? ಹಾ, ನೀನು ಬಲೆ ವಾಣೆ ಕಲ್ತಿದ್ಯತ್ತು, ನೀನು ಬಲೆ ಸಂಸಾರಸ್ನು. ಹೋಗಯ್ಯ ಮನ್ಕೋಗಯ್ಯ. ಇವಾಗ ನಾವ್ ಯಾರನ್ನ ಓದ್ತಾ ಇರ್ತೀರಿ ದಾರೆಗ? ಹಾ, ನಮ್ಮನ್ನ ಈ ಬಾಮ್ಮ ಯಾಕಮ್ಮ ಒಬ್ಳೆ ಓದ್ತಾ ಇದೆಯಾ, ಬಾಮ್ಮ ಗಾಡಿನ ಕುತ್ಕೊ ಬಾಮ್ಮ, ಊರ ಹತ್ರ ಬಿಡ್ತೀರಂದ್ರೆ ನಾವು ಕುತ್ಕೊಳ್ಳಲ್ಲ ಅಂತೀರಾ? ಏ, ನಿಕ್ಕೇನು ಮಾಡಕ್ಕೇನು ಉದ್ಯೋಗ ಇಲ್ಲ? ಹೋಗಯ್ಯ ಮನ್ಕ ಬಾಯ್ ಮುಚ್ಕೊಂಡು.
ನಾನು ಇನ್ನೇನಾಗೋಗ್ಬಿಡ್ತು ಅನ್ಕೊಂಡು, ಯಾರು ಓಡೋಗ್ಬಿಟ್ಟವ್ರೋ ಊರಾಗ ಅಂತ ಅನ್ಕೊಂಬಿಟ್ಟು ಇವನು ಬಂದು ಎಟ್ಕ. ಲೇ ನಡಿಯ, ಲೈ ನಡಿಯ. ನೋಡಪ್ಪ, ಇದೇ ಲಾಸ್ಟು. ಇನ್ನೊಂದು ಸತಿಗನ ನನ್ನ ಮಗಳ ಜೊತೆಗೆ ನಿನ್ನ ಮಗನ ಅವನೇ ಅಂತಂದ್ರೆ ಇಲ್ಲಿ ಗಂಟ ಬರಲ್ಲ. ಏನು ಮಾಡ್ಬೇಕನ್ನೋದು ಮಾಡ್ತೀನಿ ನಾನು. ನನಗೆ ಏನು ಮಾಡ್ಬೇಕಂತ ತಿಳಿದು. ಲೈ ನಡಿಯ ನಡಿಯ ಲೈ. ಏನು ಯಾಕೆ ಯಾರು ಸಹಾಯ ಮಾಡಲ್ಲೇನಾ? ಸಹಾಯ ಮಾಡಲ್ಲ, ಇದನ್ನೇ ದೊಡ್ಡದು ಅಂತ ಎತ್ಕೊಂಬಂದಿದ್ಯಾ? ನಡಿಯ ಲೈ. ಯಾರನ್ನ ನೋಡಿದವರು ಇವ್ರ ಮನೆಗ್ನವ್ರು ಇವ್ರ ಮನೆಗ್ನವ್ರು ಯಾರನ್ನ ಓಡೋಗ್ಬಿಟ್ಟವ್ರು ಎರಡು ಮನೆಯವರು ಅಂತ ಅನ್ಕೊಬೇಕು. ಹಂಗ ಆರ್ಭಟ ಮಾಡ್ತಾವನೆ. ಏನು ಯಾರನ್ನ ಯಾರು ಕುಳ್ಸ್ಕೊಂಬರಲ್ಲ ಗಾಡಿನಾಗ? ಕುಳ್ಸ್ಕೊಂಬಂದ್ರೆ ಬರ್ತಾನೆ. ಹೆಣ್ಣು ಮಗು ಹೆಣ್ಣು ಏನೋ ಒಂದು ಸಹಾಯ ಮಾಡಿರ್ಬೋದು. ಒಬ್ಬಳೇ ಬರ್ತಾ ಇದ್ದೇನೆ ತೋಟದತ್ರಿಂದ. ನಿನಗಿದು ಸಣ್ಣ ವಿಷಯ ಆಗಿರ್ಬೋದಪ್ಪ, ನನಗಿದು ದೊಡ್ಡ ವಿಷಯನೇ. ಇದೇ ಲಾಸ್ಟ್. ಇನ್ನೊಂದು ಸತಿಗಾನ ನನ್ನ ಮಗಳ ಸುದ್ದಿಗೆ ಬಂದರೆ ನಿನ್ನ ಮಗನ್ನ ಹೇಳಲ್ಲ, ಮಾಡಿ ತೋರಿಸ್ತೀನಿ. ಏ ಇರ್ಲಿ, ನಡಿಯ ನೀನು ನಡಿಯೋ. ದೊಡ್ಡ ಮನುಷ್ಯನ ಇದೇ ಒಂದು ದೊಡ್ಡದು ಅಂತ ಇತ್ಕೊಂಬಂದವ್ನು ಮನೆಗಂಟ. ನಾನು ಇನ್ನೇನೋ ಅಂತ ಕಲವರೋದ್ನಿ. ಕಿತ್ತೋದ್ ನನ್ನ ಮಗನ ತಂದು.
ಅಕ್ಕ ನೋಡ್ದೇನಕ್ಕ, ನೋಡ್ದಾ? ನಮ್ಮ ಮಕ್ಳು ಯಾರ ಹತ್ರ ಹಿಂಗು ತೂ ಅಂತ ಉಗಿಸ್ಕೊಳಲ್ಲಕ್ಕ. ಅವಳ ಮಕ್ಳು ಅದೇನಕ್ಕಮ್ಮ ಈ ಪಾಠಕ್ಕೆ ಬಿಡ್ತಾರ? ಅವಳೆಲ್ಲಾನು ನಡ್ಕೊಂಡು ಹೋಗ್ಲಿ ಬಿಡು, ಅವ್ರ ಪಾಡು. ಇವನ್ಯಾಕ ಗಾಡಿನ ಕರ್ಕೊಂಡು ಹೋಗ್ಬೇಕಾಗಿತ್ತು? ನಮ್ ದೊಡ್ಡವನಾಗ್ಲಿ ಚಿಕ್ಕವನಾಗ್ಲಿ ಯಾರ ಹತ್ರ ಒಂದು ಮಾತು ಬೈಸ್ಕೊಂಡವ್ರಲ್ಲಕ್ಕ ಇವತ್ಕುನ್ನ. ಯಾರು ಸುದ್ದಿ ಕಣ ನಮ್ ದೊಡ್ಡವನು. ಓಹೋ, ಏನ್ ಬಾಳ್ ಬಾಳ್ತಾರಕ್ಕ ಅವರು. ಅಬ್ಬಬ್ಬಬ್ಬಬ್ಬ.
ಲೇಳಮ್ಮ, ಲಮ್ಮ.
ಯಾಕೆ?
ಅಯ್ಯೋ ನಿನ್ ಮಾತ ಮುಚ್ಚೋಗ ದೊಡ್ಡಣ ತುಣನಿನ ಬತ್ಡಿ ಮಾಡ್ಬಿಟ್ಟಿದ್ನಲ್ಲ ಅವಾಗ. ಅವಾಗೆಲ್ಲ ಎಷ್ಟು ಗಲಾಟೆ ಆಡುವ ನ್ಯಾಯಗಳು ಪಂಚಾಯತಿಗಳು ಎಲ್ಲ ಮಾರದಲ್ಲ, ಮತ್ತೆ ಬಿಟ್ಟಿದ್ಯಾ ನೀನು ಅವಾಗ?
ಅಯ್ಯೋ ತುಟ್ಟೋಗ, ನಾನು ನಮ್ಮ ಮಕ್ಕಳ ಹತ್ರ ಜಂಬ ಕೂತ್ಕೊಂತ ಇದ್ರು. ಬಾಯಿ ಏನ್ ಬಾಯಿ ಇವಳು ಬಾಯಿ, ಬೆಂಕಿ ಕಂಡ ಸಿಗ್ಬಿಡ್ಬೇಕು ನೋಡಿ ಇವಳು ಬಾಯ್ಕ. ಏಯ್ ಯಾವಾಗ ಯಾವಾಗ
ಮುತ್ತಂದಿಡು ಬಾಯಿ. ಓಹ್, ನಂತೇನ್ ಗೊತ್ತಾಳ ಅವಾಗ ತುಣಾಣಿ ಮನೆಗೆ ಹೋಗ್ಬಿಟ್ಟು ಇವನ ಅವಳ ಮನೆಗ ಇದ್ನು ಅಂತ ಹೇಳ್ಬಿಟ್ಟು ಬತ್ತಡಿ ಮಾಡ್ಬಿಟ್ಟು ಬಂದಿದ್ನಲ್ಲ ಇವನ. ಹಾ ದೊಡ್ಡಣ್ಣ ಎಲ್ಲ ಚುಚ್ಚು ಮಾತು ಲೇಬೇಡ ನೀನು. ಓಹೋ, ನಿನ್ ಮಕ್ಳೇನ್ ತಾತ ಅಲ್ಲ. ನುದ್ದುಣ್ಣೇನೋ ಪಾಪ ಕಡ್ಕೊ ಹೋಗೋನೆ ಗಾಡಿನಾಗ, ಅದಕ್ಕೇನು ತಪ್ಪೇನ? ಕಡ್ಕೊ ಹೋಗ್ಲಿ ಬಿಡು. ದೊಡ್ಡಣ್ಣ ಅಚ್ಚುನ ನೀನ ಆ ಅವ್ರ ಮನೆಗ ಹೋಗಿ ಹೋಗಿ ಅವನ್ನ ಬತ್ತಡಿ ಮಾಡ್ಬಿಟ್ಟು ಬಂಬಿಟ್ಟಿದ್ನಲ್ಲ ಅವಾಗ ಎಲ್ಲಾಡು ಅಲ್ಲಿ ನಚ್ಚಕಟ್ಟೆ ಹತ್ರ ನ್ಯಾಯ ಪಂಚಾಯತಿ ಮಾರಿಲ್ಲ. ಹಾ ಮತ್ತೋಯ್ತಿದ್ಯೇನೋ ನೀನೆಲ್ಲ?
ಲೇ ಯಾರನ್ನೇ ಯಾರೇ ಬಸ್ರಿ ಮಾಡಿದ್ವಾ?
ಅಯ್ಯೋ ದೊರಮ್ಮ, ತುಣಾಣಿ ದೊಡ್ಡಣ್ಣ ಬತ್ತಡಿ ಮಾಡಬಿಟ್ಲು. ಓ, ನಮ್ಮ ಅಮ್ಮನ ಹೇಳೋದೆಲ್ಲ ಕೇಳ್ಬೇಡ ನೀನು. ತುಣಾಣಿನ ದೊಡ್ಡಣ್ಣ ಬತ್ತಡಿ ಮಾಡಿದ್ದು ಅವಾಗ ಎಷ್ಟೊಂದು ಗಲಾಟೆ ಆದ್ವಲ್ಲ.
ಸುನಂದಿ ದೊಡ್ಡನ್ನ ಬಸ್ರಿ ಮಾಡಿದ್ಲು.
ಏ ಗುಂದರಮ್ಮ, ನಮ್ಮ ಅಮ್ಮನ ಮಾತನ್ ಕೇಳ್ಬೇಡ ನೀನು. ನುದ್ದುಣ್ಣು ಒಳ್ಳೆಯವನು, ನೂಪನಸ್ತ ಒಳ್ಳೆಯವಳು. ಏನೋ ತಾತ ತಿಂದ ಬತ್ತಾಡಾಗ ಗಾಡಿನಾಗ ಕರ್ಕೊಂಡ್ ಬಂದಿಡ್ಬೋದು, ಅದಕ್ಕೆಲ್ಲ ತಪ್ಪು ತಿಳ್ಕೊಳದ? ಈ ಗೌನ್ ಅವನಲ್ಲ ಇವನ, ತಡಿಲ್ಲ ಇವನು, ಕಲ್ನ ಇವನು.
ಲೇ ಅದ್ ಯಾರನ್ನ ಯಾರೇ ಬಸ್ರಿ ಮಾಡಿದ್ವಾ? ಹಾ ಅದೇ ಸರಿಯಾಗಿ ಹೇಳೆ. ಅಯ್ಯೋ ಅವಳ ಮಾತು ಏನ್ ಕೇಳ್ತಿ ಕಲ್ದ್ರಕ್ಕ, ಅವಳ ಮಾತು ಏನ್ ಕೇಳ್ಬೇಡ ನೀನು.
ಅಯ್ಯೋ ನಾನು ಹೇಳ್ತೀನಿ ಕಲ್ಲಿದ್ರೆ ಗುಂದರಮ್ಮ, ನಿನ್ ಕೇಳ್ತಾ ನಾನು ಹೇಳೋದು. ಇವಾಗ ಚುನಾನಿ ಅವಳಲ್ಲ ಚುನಾನಿ, ಆಗ ಉಪಮಾಳಯಪ್ಪ ನಮ್ಮ ಮದ್ವೆ ಆಗೋಳಲ್ಲ ಚುನಾನಿ, ಅವಳನ್ನ ನಮ್ ದೊಡ್ಡನ್ನ ಬತಡೆ ಮಾಡ್ಬಿಟ್ಟೋಣೆ ಅಂತ ಹೇಳ್ಬಿಟ್ಟು ಚುಚ್ಚುಲ್ ಹೇಳ್ಬಿಟ್ಟು ಅವಳು ಬಂದಿಲ್ಲ ನಮ್ಮ ಮನೆ ಹತ್ರಕ್ಕ ಜಗಳಕ. ಅವಾಗ ನಮ್ ಲಪ್ಪಣು ಎಲ್ಲಾನು ತೇತಿ ನ್ಯಾಯ ಪಂಚಾಯತಿ ಮಾರಿ ಆಮೇಲೆ ಮದ್ವೆ ಆಗು ನಮ್ ದೊಡ್ಡಣ್ಣನ ಅಂತ ಹೇಳಿದ್ಕ ನಮ್ ಲಪ್ಪನ, ಅವಳು ನನ್ ಮದ್ವೆ ಅಲ್ಲ ಅನ್ಬಿಟ್ಟು ಓಡಾಬಿಟ್ಲು, ಬಾತಲ ತಂಬತ್ತವಳೆ ಅವಳ ಮನೆಗ. ಆಮೇಕ ನಾನು ನುದ್ದುಣ್ಣು ಎಲ್ಲ ಹೋಗಿ ಆಮೇಲೆ ಏನೇನೋ ಮಾರದ್ ನಾವು. ನಮ್ ಲಮ್ಮನ ಎಲ್ಲದೆಲ್ಲ ಕೇಳ್ಬೇಡ ನೀನು. ನಮ್ ದೊಡ್ಡಣ್ಣ ತಡಿಲ್ಲ ಅವನು, ಕಲ್ಲಿನವನು. ಇನ್ನ ನುದ್ದುಣ್ಣು ಒಳ್ಳೆಯವನು.
ಅಯ್ಯೋ ಭಗವಂತ, ನೀನ್ ಹೇಳಿದ್ ನಂಗೆ ಒಂದು ಅರ್ಥ ಆಗೋಲ್ಲ ಹೋಗು. ಅರ್ಥ ಆಗ್ತಿದ್ದೆ ಒಳ್ಳೇದಾಯ್ತು.
ಬಿಡು, ನಮ್ ಗೌಡ್ತಿಸಿ ಮನೆಕ ಹೋಯ್ತು ಬರ್ತೀನಿ.
ಏನಕ್ಕೆ ಏನಕ್ಕ ಅಲ್ಲಿಂದ ಇಲ್ಕ ಇಲ್ಲಿಂದ ಅಲ್ಕ ಒಳ್ಳೆ ತೋಲ್ ಬೊಂಬೆ ಹೋದಂಗೆ ಓಡಾಡೋದ್ ನೀನು? ಎಂತದ್ದು ಬೇಡ, ನಡಿ ಒಳಕ, ನಡಿಯ ಮನಕ.
ನೀನ್ ಬಾಮಿ ತಂದಿಡು, ಬಾಮಿ ತಂದಿಡ ನೀನು, ನಾನು ಹೋಯ್ಕ.
ಲೇ ಬೀಳ್ತಾವ ಏಟ್ಗಳ. ಲೇ ಗಂಡಸ್ರನ್ನ ಹೆಂಗಸ್ರು ಬಸ್ರಿ ಮಾಡಕತ್ತದೇನೆ? ಅದೇನ ಅವಳು ಹೇಳಿದ್ ನಂಗೆ ಅರ್ಥ ಆಗುಲ್ಲ. ಅಯ್ಯೋ ಅಕ್ಕ, ಅವಳ ಮಾತ್ರ ಏನ್ ಕೇಳ್ತೀಯ ಬಾಕ, ನೀನ್ ಒಳಕ್ ಹೋಗೋಣ. ಅವಳು ಹೇಳೋದೇನೇನೋ ಹೇಳ್ತಾಳೆ, ನಿಂಗೆ ಅರ್ಥ ಆಗಲ್ಲ, ಬಾ ಹೋಗೋಣ. ಅದೇನೋ ಹೋಗು, ನಂಗೊಂದು ಅರ್ಥ ಆಗುಲ್ಲ ಅವಳ ಮಾತುಗಳು. ಈಗ ಯಾವ ತಗೊಂಡೋಗ್ತೀನಿ ಹೋಗತ್ತ. ಚಿಕ್ಕಪ್ಪ ಬಿಡು ಚಿಕ್ಕಪ್ಪ, ಬಿಡು ಚಿಕ್ಕಪ್ಪ.
ಆ ನನ್ನ ಮಗನಿಂದ ನನ್ನ ಜೀವನನೇ ಹಾಳಾಗೋಯ್ತು. ಅವನ ಜೊತೆ ಗಾಡಿನ ಬತ್ತೀಯಾ? ಅವನ ಜೊತೆಗೆ ಚಕ್ಕಂದ ಆಡ್ತಾ ಇದ್ದೀನಿ ಲೇ.
ಅಯ್ಯೋ ಚಿಕ್ಕಪ್ಪ, ನೀವು ತಪ್ಪು ತಿಳ್ಕೊಂತ ಇದ್ರ. ನಾನು ಒಬ್ಳೆ ನಡ್ಕೊಂಡ್ ಬರ್ತಾ ಇದ್ದೆ, ರುದ್ರ ಬಂದ, ಅವನ ಜೊತೆಗೆ ಬಂದಿದ್ ತಪ್ಪ ಚಿಕ್ಕಪ್ಪ. ಯಾಕೆ ತಪ್ಪು ತಿಳ್ಕೊಂತ ಇದ್ದೀರಾ? ಒಂದ್ ಹೆಣ್ಣು ಒಂದ್ ಗಂಡು ಮಾತಾಡಿದ್ರೆ ಅದೆಲ್ಲ ಕೆಟ್ಟ ಸಂಬಂಧನಾ? ಬಿಡು ಚಿಕ್ಕಪ್ಪ, ಯಾಕೆ ಚಿಕ್ಕಪ್ಪ?
ಆ ನನ್ನ ಮಗನ ನನ್ನ ಜೀವನನೇ ಹಾಳು ಮಾಡ್ಬಿಟ್ನಲ್ಲ ಅವಳು. ಅವಳ ತಿರ್ಬೋಕಿ ಅಂತ ಕಟ್ಬಿಟ್ಟು ಅವನ ಜೊತೆಗೆ ಚಕ್ಕಂದ ಆಡ್ತೀಯ ನೀನು? ಹಾಂ, ಎಷ್ಟು ನಿನ್ನ ದುರಾಂಕಾರ.
ಅಮ್ಮ ಅಮ್ಮ, ಲೈ ಲೈ ಲೈ, ಯಾಕೋ? ಏ ಯಾವನವನ ರಾಜನ ಯಾಕೋ? ಏಯ್ ತೆಗಿಯ ಕೈಯೇ, ಯಾಕೋ ನನ್ನ ಮಗಳನ್ನ ಇಟ್ಕೊಂಡಿದ್ಯಾ?
ಬಾಯಿ ಮುಚ್ಕೊಂಡು ಇರ್ಬೇಕು ಅದಕ್ಕೆ. ಈ ವಿಷಯಕ್ಕೆಲ್ಲ ನೀನು ತಲೆ ಹಾಕ್ಕೊಡ್ದು.
ಏಯ್ ಬಿಡ ಬಿಡ, ನನ್ನ ಮಗಳ ಕೂದಲ ಯಾಕೋ ನೀನು ಇಟ್ಕೊಂಡಿರೋದು?
ನಿನ್ನ ಮಗಳೇನು ಸಾಚ ಅಲ್ಲ, ಯಾವನ್ ಜೊತೆಗೂ ಗಾಡಿನಾಗ ಬರ್ತಾವಳೆ, ಅವನ ಜೊತೆಗೆ ಚಕ್ಕಂದ ಆಡ್ತಾಳೆ.
ಅಮ್ಮ, ನಿಜವಾಗ್ಲೂ ನಾನಂತ ತಪ್ಪೇ ಮಾಡಿಲ್ಲಮ್ಮ, ನಿನ್ ಮೇಲೆ ಆಣೆ ಅಮ್ಮ. ನಾನು ಬರ್ತಾ ಇದ್ದೆ, ರುದ್ರನ ಸ್ಕೂಟಲ್ಲಿ ಬರ್ತಾ ಇದ್ದ. ನಾನೇ ಅವ್ನು ಕೇಳಿದ್ದೆ, ರುದ್ರ ಮನೆವರೆಗೂ ಬಿಡು, ಕಾಲು ನೋಯ್ತೈತೆ ಅಂತ. ಅಮ್ಮ, ಇವರೆಲ್ಲ ತಪ್ಪು ತಿಳ್ಕೊಂತವ್ರಮ್ಮ, ನಾನು ಯಾವತ್ತೂ ಆ ಥರ ಆಲೋಚನೆ ಮಾಡಿಲ್ಲಮ್ಮ ರುದ್ರ ಬಗ್ಗೆ. ಅಮ್ಮ ನೋಡಮ್ಮ. ಏಯ್ ಯಾವನವನು ರಾಜನ? ಬಿಡ ನನ್ನ ಮಗಳನ್ನ ಬಿಡು. ಏನ್ ಯಾರಿಗ್ಯಾರು ಸಹಾಯ ಮಾಡಲ್ಲೇನಾ? ಏನೋ ಹೆಣ್ಮಗು ಒಬ್ಳೆ ಬರ್ತಾಳೆ ಅಂತ ಕರ್ಕೊಂಬಂದವನೆ, ಅದ್ರಾಗೇನೋ ತಪ್ಪು? ಹಾ, ನಿನಗ್ ಚೌಕೆ, ನೀನ್ ಸಿಕ್ ಸಿಕ್ಕಿದ್ದ ಹೆಂಗ್ಸ್ರ ಹತ್ರ ಎಲ್ಲಾರು ಮಾತಾಡ್ತೀಯಲ್ಲ ಅದಕ್ಕ. ಬಿಡ ನನ್ನ ಮಗಳನ್ನ, ನನ್ನ ಮಗಳು ಏನು ಅಂತ ನನಗೆ ಗೊತ್ತು, ಬಿಡ.
ಬೀಳ್ತಾವತ್ಗೆ ನಿನ್ ಕೇಟ್ಗಳು ನೋಡಾಮೇಲೆ.
ಏಯ್ ಬಿಡ ನನ್ನ ಮಗಳನ್ನ.
ಹಾಕೋಳ್ನ ಕತ್ತರಿಸೋಳ್ನ ಬದುಕೋಕ್ ಬಿಡಬೇಡ. ನಮ್ಮ ಶತ್ರು ಜೊತೆಗೆ ಸುತ್ತಾಡ್ತಾವಳೆ ಇವಳು, ಎಷ್ಟು ದುರಂಕಾರ ಇರಬೇಕು.
ಯೋ ಮುಚ್ಚಯ್ಯ ಬಾಯಿ, ಸಾಕು ಮುಚ್ಚಯ್ಯ ಬಾಯೇ.
ಏಯ್, ನೀನೇನು ಈ ವಿಷಯಕ್ಕೆ ತಲೆ ಹಾಕಿದ್ರೆ ಬೀಳ್ತಾವೆ ಏಟ್ಗಳು ನಿಕ್ಕ.